ಆತ್ಮೀಯ ವೀಕ್ಷಕರೇ, R5 ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್ ಕೆಕೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಗೌರಿಬಿದನೂರು ತಾಲೂಕು ಗೌರಿಬಿದನೂರು ನಗರ ವ್ಯಾಪ್ತಿಯಲ್ಲಿ ಇರುವ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ದಿನಾಂಕ 15/8/2025ರಂದು 79ನೇ ಸ್ವತಂತ್ರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಇಡದೆ ಅಗೌರವ ತೋರಿರುವ ಘಟನೆ ಬೆಳಕಿಗೆ ಬಂದಿದ್ದು, ಘಟನೆಯ ವಿಷಯ ತಿಳಿದ ಡಾಕ್ಟರ್ BR ಅಂಬೇಡ್ಕರ್ ಪ್ರಜಾರಕ್ಷಕ ಯುವ ಸೇನೆಯ ಸಂಸ್ಥಾಪಕರು ಪೃಥ್ವಿರಾಜ್ ಮತ್ತು ಜಿಲ್ಲಾ ಅಧ್ಯಕ್ಷರಾದಂತಹ ಮಹೇಶ್ ಹಾಗೂ ಖಜಾಂಚಿ ಮಹೇಶ್ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಬಳಿ ಹೋಗಿ ಕಾಲೇಜಿನ ಪ್ರಾಂಶುಪಾಲರು, ಕಾಲೇಜಿನ ಸಿಬ್ಬಂದಿ ಹಾಗೂ ಆಡಳಿತ ವರ್ಗದ ವಿರುದ್ಧ ಧಿಕ್ಕಾರಗಳನ್ನು ಕೂಗಿ ಪ್ರಾಂಶುಪಾಲರು, ಸಿಬ್ಬಂದಿ, ಆಡಳಿತ ವರ್ಗದಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕ್ಷಮೆಯನ್ನ ಯಾಚಿಸುವಂತೆ ಒತ್ತಾಯಿಸಿದರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆ ಮಾಡಿಸಿ ಕ್ಷಮೆ ಯಾಚಿಸುವಂತೆ ಮಾಡಿದರು. ಮತ್ತೆ ಮುಂದಿನ ದಿನಗಳಲ್ಲಿ ಈ ರೀತಿ ತಪ್ಪು ಘಟನೆಗಳನ್ನ ಮರುಕಳಿಸದಂತೆ ಎಚ್ಚರಿಕೆಯನ್ನು ನೀಡಿದರು.
ಆದ್ರೆ ಏನು ರಾಜೀನಾಮೆ ಕೊಡ್ತೀರಾ ಸರ್ ಈಗ ನೀವು?
ಖಂಡಿತ ಕೊಡ್ತೀನಿ, ಖಂಡಿತ ಕೊಡ್ತೀನಿ. ಯಾಕೆ
ಆದ್ರೆ ನಿನ್ನೆ ಯಾಕೆ ಸರ್ ಫೋಟೋ ಇಟ್ಟಿಲ್ಲ?
ಸರ್, ಅದು ಹೇಳಿದ್ವಲ್ಲ ಸರ್, ಇಷ್ಟೊತ್ತು ನಾವು ಉದ್ದೇಶಪೂರ್ವಕವಾಗಿ ಮಾಡಬೇಕು ಅಂತ ಮಾಡಿದಂತ ತಪ್ಪ ನಾನು ಒಪ್ಕೊಂತ ಇದ್ದೀನಿ.
ಅದೇ ನಿಮ್ಗೆ ತಿಳಿದಿಲ್ವಾ?
ಇಲ್ಲಿ ಸಾಕಷ್ಟು ಬಾರಿ ಸರ್ ತಿಳಿದಿದ್ರೆ ಯಾರು ಮಾಡ್ತಾ ತಿಳಿದಿದ್ರೆ, ಗೊತ್ತಿದ್ದಿದ್ರೆ, ಗೊತ್ತಿದ್ದು ಗೊತ್ತಿದ್ದು ತಪ್ಪು ಮಾಡೋದಕ್ಕೆ ಯಾರು ಇಷ್ಟಪಡೋದಿಲ್ಲ.
ಪ್ರಾಂಶುಪಾಲರಾಗಿ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಸರ್ ಇಲ್ಲಿ?
2 ತಿಂಗಳಾಯ್ತು. ತಿಂಗಳು ಒಂದು 6.
ಪ್ರಾಂಶುಪಾಲ ಅಂದ್ರೆ ಕಾಲೇಜಲ್ಲೂ ಟೀಚರ್ ಆಗಲಿ ಪ್ರಾಂಶುಪಾಲ.
ಕಾಲೇಜಲ್ಲಿ ಇದೀವಿ ಸರ್, ಇಲ್ಲಿ ಕಾಲೇಜಲ್ಲಿ.
ಎಷ್ಟು ವರ್ಷದಿಂದ ಇದ್ದೀರಾ?
12ರಿಂದ ಇದೀವಿ ಸರ್.
12 ವರ್ಷದಿಂದ. ನಿಮ್ಗೆ ಗೊತ್ತಿಲ್ವಾ ನಿಮಗೆ?
ಸರ್, ಹಿಂದಿನ ವರ್ಷ ಲಾಸ್ಟ್ ಟೈಮು ಜುಲೈ 2020ರಲ್ಲಿ ಆದೇಶ ಆಗಿದೆ. ಅದಕ್ಕೆ ಮುಂಚೆ ಇಟ್ಟಿರಲಿಲ್ಲ. ಅದಕ್ಕೆ ಮುಂಚೆ ತದನಂತರ ಲಾಸ್ಟ್ ಇಯರ್ ಈ ವರ್ಷ ಬಂದಿರತಕ್ಕಂಥದ್ದು. ನಾವು ಒಪ್ಕೊಂತಾ ಇದೀವಲ್ಲ, ಕಳೆದ ಸಾಲಿನಲ್ಲಿ ಆಗಿರ್ತಕ್ಕಂಥದ್ದನ್ನ ನಾವು ಗಮನಿಸಬೇಕಾಗಿತ್ತು, ಆಗಲಿಲ್ಲ. ಅದೊಂದು ಇದಕ್ಕಾಗಿ ಒಂದು ಪ್ರಮಾದ ನಡೆದಿದೆ, ತಪ್ಪು ನಡೆದಿದೆ. ನಾನು ಅದನ್ನ ಮೊದಲು ನಾನು ಒಪ್ಕೊಂಡಿದ್ದೀನಿ. ಮುಂದೆ ಈ ರೀತಿಯಾಗಿರ್ತಕ್ಕಂಥ ತಪ್ಪುಗಳು ನಡೆದೇ ಇರೋ ರೀತಿಯಲ್ಲಿ ನನ್ನನ್ನು ಸೇರಿದಂತೆ ಇಡೀ ನಮ್ಮ ಸಹೋದ್ಯೋಗಿಗಳೆಲ್ಲರೂ ಸಹ ಅದಕ್ಕೆ ಕ್ಷಮೆ ಯಾಚಿರ್ತಕ್ಕಂಥದ್ದನ್ನು ಸಹ ತಾವು ಕಂಡಿದ್ದೀರಿ. ಹಾಗಾಗಿ ಈಗ ನಾನೇನು ಅದೇ ಹೇಳಿದ್ನಲ್ವಾ, ನಾನು ಪ್ರಾಂಶುಪಾಲರ ಹುದ್ದೆಗೆ ಖಂಡಿತ ನಾನೇನು ಭಾಳ ಖುಷಿಯಾಗಿ ಸಂತೋಷವಾಗಿ ಬಿಟ್ಕೊಡ್ತೀನಿ. ಯಾರಾದರೂ ತಗೊಂಡು ನಡೆಸಿದ್ರು ಅವರ ಅಂಡರಲ್ಲಿ, ಅವರು ಹೇಳಿದಾಗೆ, ಅವರ ಮಾರ್ಗದರ್ಶನದಲ್ಲೇ ನಾನು ಕೆಲಸ ಮಾಡಲಿಕ್ಕೆ ನಾನು ರೆಡಿ ಇದ್ದೀನಿ. ಇನ್ನೂ ಪಾಠ ಮಾಡೋದಕ್ಕೆ ಇನ್ನೂ ಒಂದು 2 ಗಂಟೆ ಹೆಚ್ಚಿಗೆ ಖುಷಿಯಿಂದ ಮಾಡ್ಕೊಂಡು ಹೋಗ್ತೀನಿ ಆ ವಿಚಾರದಲ್ಲಿ. ಅಷ್ಟು ಮಾತನ್ನು ನಾನು ಹೇಳ್ತೀನಿ. ಮತ್ತೆ ಒಂದು ವಿಚಾರ ದಯವಿಟ್ಟು.
ಕೊನೆಯದಾಗಿ ಇಲ್ಲಿ ಬಂದಿರುವಂಥ ಎಲ್ಲ ಮಾಧ್ಯಮ ಮಿತ್ರದವರಿಗೆ, ಪೊಲೀಸ್ ಸಿಬ್ಬಂದಿಯವರಿಗೆ, ನಮ್ಮ ದಲಿತ ಮುಖಂಡರಾದಂಥ ಮುನಿಯಣ್ಣಪ್ಪಣ್ಣವರಿಗೆ, ದಲಿತ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷರಾದಂಥ ಸತ್ಯಣ್ಣವರಿಗೆ ಮತ್ತು ನಮ್ಮ ವೆಂಕಟೇಶ್ ಅಣ್ಣವರಿಗೆ, ನಮ್ಮ ಪ್ರಸನ್ನ ಅಣ್ಣವರಿಗೆ, ನಮ್ಮ ಬಾಲು ಅಣ್ಣವರಿಗೆ ಭೀಮನ ವಂದನೆಗಳನ್ನು ಹೇಳ್ತಾ ಇದ್ದೀನಿ. ಏನಂದರೆ, ನಿನ್ನೆ ವಿಚಾರ ಸ್ಟೇಡಿಯಂ ಹತ್ರ ಬಳಿ ಬರುವಾಗ ಇಲ್ಲಿನ ಒಂದು ಸಂದರ್ಭನ ನಾವು ನೋಡ್ತೀವಿ. ನಿನ್ನೆ ಸ್ವತಂತ್ರ ದಿನಾಚರಣೆ ಅಂತ ಹೇಳ್ಬಿಟ್ಟು ಬಂದು ನೋಡಿದಾಗ, ಗಮನಿಸಿದಾಗ ಬಾಬಾ ಗಾಂಧೀಜಿಯವರ ಫೋಟೋ ಮಾತ್ರನೇ ಇರುತ್ತೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಅವರು ಇಕ್ಕಿರಲ್ಲ. ಆ ಕ್ಷಣನೇ ಇಮಿಡಿಯೇಟಾಗಿ ನಾವು ಏನು ಮಾಡ್ತೀವಿ ಅಂದರೆ, ಫೋನ್ ಮಾಡಿ ಕರೆ ಮಾಡ್ತೀವಿ ಅವರಿಗೆ. ಪ್ರಿನ್ಸಿಪಲ್ ಅವ್ರಿಗೆ ಕರೆ ಮಾಡಿಬಿಟ್ಟು, ಏನು ಸ್ವಾಮಿ ನೀವು ಮಾಡಿರೋ ಇದು ಕರೆಕ್ಟಾ, ಯಾಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಇಕ್ಕಿಲ್ಲ ಅಂತ ಹೇಳಿದ್ರೆ, ಅವರೊಂದು ಮಾತು ಹೇಳ್ತಾರೆ. ಏನಂದರೆ, ಇದು ಇಷ್ಟು ವರ್ಷಗಳಲ್ಲಿ ನಾವು ಯಾವತ್ತೂ ಮಾಡ್ಕೊಂಡಿದ್ದಿಲ್ಲ, ನಮಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಅವ್ರ ಸಮಯ ಆಯಿತು, ಒಂದು ನಿಮಿಷ.
ನೆಕ್ಸ್ಟ್ ಇನ್ನೊಂದು ಮಾತು ಹೇಳ್ತಾರೆ. ಏನೋ ಮಾತು ಅಂತ ಹೇಳಿದ್ರೆ, ಸರ್ಕಾರ ಸುತ್ತೋಲೆಯನ್ನು ಕೊಟ್ಟಿದ್ರು ಸಹ ನೀವು ಆ ಸುತ್ತೋಲೆಯನ್ನು ನೋಡಿಲ್ಲ ಅಂತ ಕೇಳಿದ್ರು, ನಮ್ಮ ಗಮನಕ್ಕೆ ಬಂದಿಲ್ಲ ಅಂತ ಹೇಳ್ಬಿಟ್ಟು ಎರಡನೇ ಮಾತು ಹೇಳ್ತಾರೆ. ಸರಿ ಆಯ್ತು ಬಿಟ್ಟಕ್ಕೆ. ಇವತ್ತು ಅವರು ಸುತ್ತೋಲೆ ಹೊರಡಿಸ್ಲಿ ಹೊರಡಿಸದೇ ಇರಲಿ, ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋನ ಯಾವ ಸರ್ಕಾರ ಹೇಳಲಿ ಹೇಳ್ದೇ ಇರಲಿ, ಅದು ಪ್ರತಿಯೊಂದು ಶಾಲಾ ಕಾಲೇಜುಗಳಲ್ಲಿ, ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಾಗಿರ್ಬೋದು, ಖಾಸಗಿ ಶಾಲಾ ಕಾಲೇಜುಗಳಲ್ಲಾಗಿರ್ಬೋದು, ಪ್ರತಿಯೊಂದು ಸ್ಥಳದಲ್ಲೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ತ ಒಂದು ಭಾವಚಿತ್ರವನ್ನು ಇಕ್ಕಿ ಅವ್ರಿಗೆ ಗೌರವ ಕೊಡುವಂಥದ್ದು ಎಲ್ಲರೂ ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆಯ ಆ ಒಂದು ಕರ್ತವ್ಯ ಅದು. ಅದು ಬಿಟ್ಬಿಟ್ಟು ಈ ಥರ ಮಾಡಿರುವಂಥದ್ದು ಅದು ತಪ್ಪು ಘಟನೆ. ಇದನ್ನು ತಿಳುವಳಿಕೆ ಹೇಳೋದಕ್ಕೆ ನಾವೆಲ್ಲರೂ ಕೂಡ.
ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷರಾದಂತಹ ಗಂಗರಾಜು, ತಾಲೂಕು ಸಂಘಟನಾ ಸಂಚಾಲಕರಾದಂತಹ ಶಿವಕುಮಾರ್, ನಗರ ಘಟಕದ ಅಧ್ಯಕ್ಷರಾದಂತಹ ಗಂಗಾಧರ್, ನಗರ ಘಟಕದ ಸಂಚಾಲಕರಾದಂತಹ ಬಾಲು, ಗೌರವ ಅಧ್ಯಕ್ಷರಾದಂತಹ ಮಂಜುನಾಥ್ ರವರು, ಮಂಚನಹಳ್ಳಿ ಹೋಬಳಿಯ ಅಧ್ಯಕ್ಷರಾದಂತಹ ಸಂತೋಷ್, ಕಸಬಾ ಹೋಬಳಿಯ ಅಧ್ಯಕ್ಷರಾದಂತಹ ಶಿವಾನಂದ, ಕಸಬಾ ಹೋಬಳಿಯ ಸಂಚಾಲಕರಾದಂತಹ ಸುರೇಶ್, ಹೊಸೂರು ಹೋಬಳಿಯ ಅಧ್ಯಕ್ಷರಾದಂತಹ ನವೀನ್, ನಗರಗೆರೆ ಹೋಬಳಿಯ ಅಧ್ಯಕ್ಷರು ನರೇಶ್, ನಗರಗೆರೆ ಹೋಬಳಿಯ ನಿರ್ದೇಶಕರಾದಂತಹ ಮನೋಜ್, ನರೇಂದ್ರ, ಚಂದ್ರು, ಕಿರಣ್, ಪವನ್, ಉಮೇಶ್, ರಾಜು, ಮಧು, ಅಶೋಕ್, ಲೋಕೇಶ್, ಪ್ರಶಾಂತ್, ಮಲ್ಲಿ, ಕಾಂತರಾಜು, ಇನ್ನು ಅನೇಕ ಪ್ರಜಾರಕ್ಷಕ ಯುವ ಸೇನೆಯ ಸದಸ್ಯರು ಭಾಗಿಯಾಗಿದ್ದರು. ವರದಿ ಗಿರೀಶ್, R5 news, Gauribidanur.
ಭ್ರಷ್ಟಾಚಾರ ವಿರೋಧಿಸೋದೇ ನಮ್ಮ ವಾಹಿನಿಯ ಮುಖ್ಯ ಉದ್ದೇಶ. ಸಮಾಜದ ಕಣ್ಣು ತೆರೆಸುವ ಸುದ್ದಿಗಳು ನಮ್ಮ R5 ಸುದ್ದಿವಾಹಿನಿಯಲ್ಲಿ. ನಿರ್ಭಯ, ನಿಷ್ಠುರ ಮತ್ತು ನಿಷ್ಪಕ್ಷಪಾತದ ಸುದ್ದಿಗಳನ್ನ ಬಿತ್ತರಿಸುವುದು ನಮ್ಮ ವಾಹಿನಿಯ ಮುಖ್ಯ ಕೆಲಸ. ನಿಮ್ಮ ಹಕ್ಕುಗಳಿಗಾಗಿ ನಮ್ಮ ಹೋರಾಟ. ಭ್ರಷ್ಟರ ಬೇಟೆಯಾಡುವುದು ಮತ್ತು ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ ನ್ಯಾಯ ಒದಗಿಸೋದು ನಮ್ಮ ವಾಹಿನಿಯ ನಿರಂತರ ಪ್ರಯತ್ನವಾಗಿದೆ. R5 news, ಇದು ನಿಮ್ಮ ವಿಶ್ವಸನೀಯ ಸುದ್ದಿವಾಹಿನಿ.